ನಾವು ಇವಾಗ ಎಲ್ಗೆ ಹೋಗ್ತಿದ್ದೀವಿ ಅಂತಂದರೆ ಹೆಬ್ಬೆಟ್ಟು ಕೊಡಕ್ಕೆ ಹೋಗ್ತಾ ಇದೀವಿ. ಸಿಂಚನವ್ರು ಎಲ್ಗೆ ಹೋಗ್ತಿದ್ದೀವಿ?
ರೇಷನ್ಗೆ ಬೇಕು.
ಬಾ ಬನ್ನಿ ಹೋಗೋಣ. ಆಮೇಲೆ ಏನಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಹ್ಞೂ ಆಮೇಲೆ
ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಆಮೇಲೆ ಆಮೇಲೆ
ಇವತ್ತಿನ ಬ್ಲಾಗ್ ಏನದ್ರ ಬಗ್ಗೆ ಇರುತ್ತೆ ಅಂತಂದರೆ, ಬೆಳಗ್ಗೆ ಎದ್ದಾಗಿಂದ ಸಂಜೆವರೆಗೂ ನಮ್ಮ ಮನೇಲಿ ಏನೇನು ನಮ್ಮ ಮನೇಲಿ ತಲಾಟೆಗಳು ನಡೆಯುತ್ತೆ, ಏನೇನು ಆಗುತ್ತೆ ಅನ್ನೋದನ್ನು ಒಂದು ಚಿಕ್ಕದಾಗಿ ಬ್ಲಾಗ್ ಥರ ಮಾಡಿದ್ದೀನಿ. ಎಂಟರ್ಟೈನ್ಮೆಂಟ್ಗೆ ನಾನು ಗ್ಯಾರಂಟಿ. ಬನ್ನಿ ವಿಡಿಯೋದೊಳಗಡೆ ಹೋಗೋದಾದ್ರೆ.
ಮಾಡಲ್ಲ ಅಂತ ಇದ್ದಾಳೆ, ಅದಕ್ಕೆ ಇವರು ಸಾಧನೆ ಮಾಡ್ತಿದ್ದಾರೆ ಅಲ್ಲಿ.
ತಗೋ. ಅಯ್ಯ ತಗೋ. ಬೆಳಿಗ್ಗೆ ಎದ್ದಕ್ಕೆ ಆರು ಗಂಟೆಗೆ ಅಲಾರಾಮ್ ಮಾಡಿದಾಗ ಅನ್ನ ಅನ್ನ ಅಂತಿದ್ದೆ. ತಗೋ ಒಂದು ನಿಮಿಷ. ನಿಂದ್ರು. ಹಿಡ್ಕೊ. ಏಯ್, ಹೊಡೆದ್ರೆ ಕೆಪಾಲಿಗೆ.
ಸರ್ತ ಬಾಯಿಗೆ ನೀರಾಕು.
ತಗೋ. ನೂರು ರೂಪಾಯಿಗ ಏಯ್ ಉಜ್ಜು.
ಉಜ್ಜು ಉಜ್ಜು ಅಲ್ಲುಜ್ಜು, ಅಲ್ಲೇ ಉಜ್ಜಲ್ಲ, ದಿನ ನಾಟಕ ಮಾಡ್ತಾಳೆ. ಸರ್ತ ಬಿಡು ಸರ್ತ, ಅವಳು ಉತ್ತಾಳೆ, ಕೊಟ್ಬಿಡು,
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ.
ಬ್ರಷ್ ಕೊಟ್ಬಿಡು.
ಹಾ, ಇಲ್ಲ ಇಲ್ಲ, ನುಂಗ್ಕತಿ.
ಬೆಳಿಗ್ಗೆ ಎದ್ದ ತಕ್ಷಣ ಅನ್ನ ಕೇಳ್ತಾಳೆ, ಆದ್ರೆ ಬ್ರಷ್ ಮಾತ್ರ ಮಾಡಲ್ಲ ಇವಳು. ನಿಮ್ಮ ಹೆಸ್ರೇನು? ನಿಮ್ಮ ಹೆಸ್ರೇನು? ಚೆನ್ನಾಗಿದೆ ಬೇಳೆ ಸಾಂಬಾರು. ಯಾರು ಮಾಡಿದ್ದು?
ಯಾರು ನಿಮ್ಮಮ್ಮ? ಏ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಯಾಕೆ ತಿರ್ಗಾಡ್ತಾ ಇದ್ದೀರಿ?
ಸಂಗೀತ,
ಓ ಜಿಂಬಾಡಿ ಅಂತ ತೋರಿಸ್ತಿದ್ರಾ?
ಅನತಿ ಬಾಲೆ ಅಂದ್ರೆ ಅಪ್ಪನೇ ಇಲ್ಲ ನೀನು ಅಂತೆ.
ಹಾ ಬಕ್ಕ ಆಯ್ತು ಆಯ್ತು ತಗೋ, ಆಯ್ತು ತಗೋ ಫೋನು. ಆಯ್ತು ಬಾ, ಆಯ್ತು ಬಾ, ತಪ್ಪಾಯ್ತು ಬಾ. ಈಗ ಬರ್ಲಿಲ್ಲ ಅಂದ್ರೆ ಹೊಡಿತೀನಿ ನಾನು. ಆಯ್ತು ಬಾ, ಬಾ ಆಯ್ತು ಬಾ, ಆಯ್ತು ಬಾ. ನಡಿ ಮನೆಗೆ ನಡಿ, ಮನೆಗೆ ನಡಿ, ಮನೆಗೆ ನಡಿ. ನಿಂಗೆ ಬಿರಿಯಾನಿ ತಗೊಡ್ತೀನಿ ನಡಿ ನಡಿ ನಡಿಯವ್ವ ನಡಿ. ಅಲ್ಲೋ ನೀನು ಅನ್ನ ತಿಂತಲ್ಲ ಸ್ವಲ್ಪ ತಿನ್ಬೇಡ ಕಣ್ಲ, ಆ ಹುಡುಗಿಗೆ ಹಾಕಿ ಮಾಡಿರೋ ತಿಂತೀಯಲ್ಲ ನಾಯಿ. ಹಿಂಗೂ ಸಮಾಧಾನ ಮಾಡಿ ಊಟ ಮಾಡಿಸ್ತಿದ್ದೀನಿ, ಹಂಗೂ ಕೋಪ ಹೋಗಿಲ್ಲ ಅಕ್ಕನಿಗೆ.
ಭೂಮಿ ಮೇಲೆ ತಿನ್ನೋಕೆ ಇಟ್ಟಿಲ್ಲ ಅಂತ ಸಾಯ್ತಾರೆ, ಇದು ತಿನ್ನಕ್ಕೆ ಸಾಯ್ತದೆ. ಹೂ ಮುಂಡೆವೆ.
Emotional damage.
ಏಯ್, ಎಲ್ಲೇ ಇಲ್ಲ ಅವೈದಿಗೆ ಮುತ್ತ ಕೊಡ್ತಿದ್ಯಲ್ಲ.
ಏ, ನಾನು ತಿಂಗೆ ಕದವಲ್ಲ, ಮುಚ್ಕೊಂಡು ಕೂತ್ಕೋ.
ಹಾ ಹಾ, ಸರಿ ಆಯ್ತು.
ಆಯ್ತಾವಳೆ ಬೆಳಗಾಗೋದ್ರಲ್ಲೇ ಬೆಳಗ.
ನೋಡಿ, ಇವರೆಲ್ಲ ಇವಾಗ ಲೋಕಸೇವೆ ಮಾಡಕ್ ಹೋಯ್ತಿದ್ರೆ. ದರ್ಶನ ಅವ್ರು ಸ್ವಲ್ಪ ಹಾಲು ಇಟ್ಕೊ ದರ್ಶನ, ದೇವ್ರನ್ನ ಕೈ ನೋಯ್ತದೆ.
ವಿಡಿಯೋ ಮಾಡಕ್ಕೋಸ್ಕರ ಅಲ್ಲಿ ಹಿಡ್ಕೊಂತೀಯ.
ನೋಡಿ, ಇವ ಇವನ್ಗೆ ಸ್ವಲ್ಪನೂ ಇದು
ಅದು ಇಲ್ಲ, ಇದು ಇಲ್ಲ, ಏನು ಇಲ್ಲ. ಆ ಮಾಮೂಲಿ ಯಾಕೆ ಹೇಳ್ದೋ.
ನಾವ್ ಹಂಗೆ ಯಾಕ ನಾವು
ಮಳೆ ಹುಯ್ತದೆ, ಎಳ್ನೀರಿಲ್ಲ, ಇದೇ ಜೀವನ ಹಿಂಗೆ ಸಾಕು.
ನಿಮ್ಮ ಮಟ್ಟಲ್ಲಿ ಏನಾರು ತಂಗ್ಳು ಪಂಗ್ಳು ಇದ್ರೆ ಹಾಕಿ ಸ್ವಲ್ಪ ಇವನಿಗೆ.
ಊರ್ ಬಿಟ್ಬಿಟ್ಟಿದ್ದೋ ಹೊಸಿ ದಿವಸ, ಹೊಸಿ ದಿವಸ ಊರ್ ಬಿಟ್ಬಿಟ್ಟಿದ್ದೋ, ರೇಷನ್ ಕಾರ್ಡ್ ಹೆಸರು ಕಿತ್ತಾಕ್ಬಿಟ್ಟವ್ರೆ.
ಪಾಯಸ ಮಾಡಿದ್ಯಾ? ಏ ಪಾಯಸ ಮಾಡಿದಿಲ್ಲ?
ಗೊತ್ತಪ್ಪ ನೀರ.
ನಿನ್ನೆ ಮಾಡಿರೋ ಪಾಯಸ ಇವತ್ತು ಕೊಡ್ತೀನಿ ಅಂತಿದ್ಯಾ? ಹೋಗಿ ಕಡ್ದಿ. ಓ ಮಿಕ್ಕಿರ್ ಪಕ್ಕಿರ್ದು ಈಗ ನಾವೇ ನಾಯಿ ಮರಿಯಾ ಅಣ್ಣ?
ಹಂದಿ ಮರಿ ಬಂದ್ ನೋಡ್ರಿ ಹಂದಿ.
ಹಾಲು ತಗೊಂಡಂಗ್ ಮಡ್ಗೋಗು ನಡಿ ಸರ್, ಹಾಲು ತಗೊಂಡು. ಇವತ್ತೊಂದು ಆರ್ಡ್ರ್ ಬಂದಿತ್ತು. ಇದನ್ನ ಮನೆಗೆ ಹೋಗ್ಬಿಟ್ಟು ಶಾರ್ಟ್ಸ್ ಮಾಡಿ ಹಾಕಬೇಕು. ಇದನ್ನ ಆರ್ಡ್ರ್ ಮಾಡಿದ್ದೆ ಫಿಲಿಕ್ಸ್ದು. ಇದು ಇನ್ಸ್ಟಾದಲ್ಲೆಲ್ಲ ತುಂಬ ಟ್ರೆಂಡ್ ಆಗಿತ್ತು, ಅದಕ್ಕೆ ಆರ್ಡ್ರ್ ಮಾಡಿದೆ. ಒಂದ್ಸಲ ಟ್ರೈ ಮಾಡಿ ನೋಡೋಣ ಫೇಸ್ಗೆ ಅಂತ.
ಅದು ಫ್ಲಿಕ್ಸಾ ಫಿನಿಕ್ಸಾ ನನಗೆ ನೀಟಾಗಿ ಉಚ್ಚಾರಣೆ ಮಾಡೋಕ್ಕೆ ಬರ್ತಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮಾಯ್ಚರೈಸರು ಇದು, ಫೇಸ್ ವಾಶ್ ಇದು, ಫೇಸ್ ವಾಶ್ ಒಂದು ಇನ್ಸ್ಟಾಗ್ರಾಮಲ್ಲಿ ತುಂಬ ಟ್ರೆಂಡ್ ಆಗಿತ್ತು, ಅದಕ್ಕೆ ರಿವ್ಯೂ ಹಾಕೋಣ ಅಂತ ತೆಗ್ದೆ. ಇದು ಬಂದು ಮಾಯ್ಶ್ಚರೈಸರ್, ಮಾಯ್ಶ್ಚರೈಸರು ಚೆನ್ನಾಗಿದೆ ಕ್ವಾಲಿಟಿ. ಸೀರಮ್ಮು.
ಇದನ್ನು ನೀಟಾಗಿ ಯೂಸ್ ಮಾಡಿ ನಾನು ರಿವ್ಯೂ ಹಾಕ್ತೀನಿ ಶಾರ್ಟ್ಸಲ್ಲಿ. ಈಗ ಸುಮ್ಮನೆ ಆರ್ಡ್ರ್ ಬಂತಲ್ಲ ಅಂತ ನಾನು ಬ್ಲಾಗ್ಗೆ ಯೂಸ್ ಮಾಡಿಕೊಂಡೆ ಅಷ್ಟೇ.
ನಮ್ಮ ಯೂಟ್ಯೂಬ್ ಚಾನಲ್ ಮ್ಯಾನೇಜರ್
ನಾನು
ಯಾ
ಇವರು, ಕ್ಯಾಶಿಯರ್.
ಹಾ ನಾನ್ ಕ್ಯಾಶಿಯರ್ ಅಲ್ಲ.
ನಾನು ಕೈಯಲ್ಲಿ ಆಡಿಸ್ಬೇಡ, ನಾನು ಓನರ್.
ಈ ಮೇಲೆ ಹಪ್ಳ ಎಣ್ಣೆ ಒಳಗೆ ಹಪ್ಳ ಹಾಕ್ತವ್ರು ಬ್ಲಾಗ್ ಅಂತ ಹಾಕಿ ಹಾಕ್ತೀವಿ.
ಹ್ಞೂ.
Bye, see you.